ಸ್ನೇಹಿತರೆ, ಜಗತ್ತಲ್ಲಿ ಕೆಲ ಸ್ಪೆಷಲ್ ಸ್ಥಳಗಳು ನಮ್ಮನ್ನ ಬೆರಗಾಗಿಸ್ತವೆ. ಅಂಥದ್ದೇ ಒಂದು ಸ್ಪೆಷಲ್ ಸ್ಥಳ ಹಿಮಾಲಯದ ತಪ್ಪಲಲ್ಲಿರೋ ಲಡಾಖ್ನಲ್ಲಿದೆ. ಸ್ನೇಹಿತರೆ, ಇಳಿಜಾರಲ್ಲಿ ಒಂದು ಕಾರ್ ನಿಲ್ಲಿಸಿದ್ರೆ ಅದು ಡೌನ್ ಇರೋ ಕಡೆಗೆ ಉರುಳೋದು ಕಾಮನ್ ಅಲ್ವಾ? ಭೂಮಿಯ ಗುರುತ್ವಾಕರ್ಷಣ ಬಲ ಆ ಕಾರನ್ನ ಡೌನ್ ಇರೋ ಕಡೆಗೆ ಎಳೆಯತ್ತಲ್ವಾ? ಆದರೆ ಲಡಾಖ್ನಲ್ಲಿರೋ ಈ ಒಂದು ಪ್ರದೇಶದಲ್ಲಿ ಆಫ್ ಆಗಿ ನಿಂತಿರೋ ಕಾರು ಗುಡ್ಡ ಹತ್ತತ್ತೆ. ರೋಡ್ ಮೇಲೆ ನೀರು ಹಾಕಿದ್ರೂ ಕೂಡ ನೀರು ಮೇಲಕ್ಕೆ ಹತ್ಕೊಂಡು ಹೋಗುತ್ತೆ. ಈ ಸ್ಥಳದ ಮಿಸ್ಟರಿ ಏನು ಅಂತ ಗೊತ್ತಾಗೋಕ್ಕೂ ಮುಂಚೆ ವಿಜ್ಞಾನಿಗಳು ಈ ಸ್ಥಳದ ವಿಚಾರವಾಗಿ ತಲೆ ಚಚ್ಕೊಂಡಿದ್ರು. ಹಾಗಿದ್ರೆ ಏನಿದು ಮ್ಯಾಗ್ನೆಟಿಕ್ ಹಿಲ್ನ ಸತ್ಯ? ನೀರು ಮೇಲಕ್ಕೆ ಹರ್ಕೊಂಡು ಹೋಗೋದು ಯಾಕೆ? ಕಾರು ಅಪ್ ಹತ್ಕೊಂಡು ಹೋಗೋದು ಹೇಗೆ ಆಫ್ ಆಗಿದ್ದಾಗ? ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತೀವಿ. ಈ ವರದಿಯನ್ನ ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇರೋದು Masth Magaa ಡಾಟ್ ಕಾಮ್, ನಾನು Amar Prasad. ಏನಿದು ಮ್ಯಾಗ್ನೆಟಿಕ್ ಹಿಲ್? ಸ್ನೇಹಿತರೆ, ಲಡಾಖ್ನಲ್ಲಿರೋ ಈ ಮ್ಯಾಗ್ನೆಟಿಕ್ ಹಿಲ್ ಕಾರ್ಗಳನ್ನಷ್ಟೇ ಅಲ್ಲ, ಮ್ಯಾಗ್ನೆಟ್ ರೀತಿ ಪ್ರವಾಸಿಗರನ್ನ ಕೂಡ ತನ್ನ ಕಡೆಗೆ ಸೆಳೀತಾ ಇದೆ. ಲೇ ಜಿಲ್ಲೆಯಲ್ಲಿ ಲೇ, ಕಾರ್ಗಿಲ್ ಹಾಗೂ ಶ್ರೀನಗರಗಳನ್ನು ಕನೆಕ್ಟ್ ಮಾಡುವ ಹೈವೇನಲ್ಲಿ ಈ ಬೆಟ್ಟ ಇದೆ. ಲೇನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಲೇಗೆ ಹೋಗೋ ಪ್ರವಾಸಿಗರು ಈ ಲೊಕೇಶನ್ ಅನ್ನ ಮಿಸ್ ಮಾಡೋದಿಲ್ಲ. ಈ ಬೆಟ್ಟ ತನ್ನಲ್ಲಿ ಹುದುಗಿಸಿಕೊಂಡಿರೋ ಆಶ್ಚರ್ಯ ಅಂತಹದ್ದು. ಸರ್ಕಾರ ಅಲ್ಲೊಂದು ಹಳದಿ ಬಣ್ಣದ ಬೋರ್ಡ್ ಹಾಕಿ ಗುರುತ್ವಾಕರ್ಷಣೆಯನ್ನ ವಿರೋಧಿಸುವ ವಿದ್ಯಮಾನ ನಡೆಯುವ ಸ್ಥಳ ಅಂತ ಬರೆದಿದೆ. ರೋಡ್ ಮೇಲೆ ಒಂದು ಕಡೆ ಬಾಕ್ಸ್ ಹಾಕಿದ್ದಾರೆ. ಅಲ್ಲಿ ನೀವೊಂದು ವಾಹನ ತಗೊಂಡು ಹೋಗಿ ನಿಲ್ಲಿಸಿದ್ರೆ ಸಾಕು, ಗಾಡಿ ಗಂಟೆಗೆ ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ಮೂವ್ ಆಗೋಕೆ ಶುರು ಮಾಡುತ್ತೆ. ತ್ರೀ ವೀಲರ್, ಕಾರು, ಹೀಗೆ ದೊಡ್ಡ ವಾಹನಗಳು ಇಲ್ಲಿ ಮೇಲಕ್ಕೆ ಮೂವ್ ಆಗಿ ನೋಡೋರಿಗೆ ಅದ್ಭುತ ಅನುಭವ ಕೊಡುತ್ತೆ. ಏನಿದ್ರ ಸತ್ಯ ಸ್ನೇಹಿತರೆ? ಮ್ಯಾಗ್ನೆಟಿಕ್ ಹಿಲ್ ಇರೋದು ಕಣಿವೆ ಪ್ರದೇಶದಲ್ಲಿ. ಇದರ ಸುತ್ತ ಬೃಹತ್ ಪರ್ವತಗಳಿವೆ. ಇದರಿಂದ ನೈಸರ್ಗಿಕವಾಗಿ ಅಲ್ಲೊಂದು ಇಳಿಜಾರು ಸೃಷ್ಟಿಯಾಗಿದೆ. ಇಳಿಜಾರಿನ ಮಧ್ಯ ಒಂಚೂರು ಅಪ್ ಬರುತ್ತೆ. ಆ ಅಪ್ ಹಿಂದಿರೋ ಇಳಿಜಾರಿಗೆ ಕಂಪೇರ್ ಮಾಡಿದ್ರೆ ಅಪ್ ಅಷ್ಟೇ, ಆದರೆ ಆಕ್ಚುಲಿ ಅದು ಅಪ್ ಅಲ್ಲ. ಎದುರಿಗಿರೋ ರೋಡ್ ಅಂಚಿನಲ್ಲಿ ಕಾಣಿಸೋ ಎತ್ತರದ ಬೃಹತ್ ಪರ್ವತಗಳು ಆ ರೋಡನ್ನ ಅಪ್ನಂತೆ ಕಾಣೋ ಥರ ಫೀಲ್ ಕೊಡುತ್ತೆ ಅಷ್ಟೇ. ಅಲ್ಲಿ ಸುತ್ತ ಇರೋ ಬೆಟ್ಟಗಳ ಲ್ಯಾಂಡ್ಸ್ಕೇಪ್ ತಗ್ಗಿನ ಬದಲಿಗೆ ಏರಿಕೆಯ ರಸ್ತೆ ಇರುವಂತೆ ತೋರಿಸುತ್ತೆ. ಆ ಲ್ಯಾಂಡ್ಸ್ಕೇಪ್ ನಮ್ಮ ದೃಷ್ಟಿಯ ದಿಕ್ಕು ತಪ್ಪಿಸಿ ನಮ್ಮ ಬ್ರೈನನ್ನು ಟ್ರಿಕ್ ಮಾಡುತ್ತೆ ಅಷ್ಟೇ. ಇದರ ಜೊತೆಗೆ ಅಲ್ಲಿ ಇಳಿಜಾರು ಯಾವ ಕಡೆ ಇದೆ ಅಂತ ಗಮನಿಸೋಕೆ ಯಾವುದೇ ರೆಫರೆನ್ಸ್ ಇಲ್ಲ. ಫಾರ್ ಎಕ್ಸಾಂಪಲ್, ಒಂದು ಕಟ್ಟಡ ಇದ್ದು ಅದರ ಬೇಸ್ಮೆಂಟ್ ಕಾಣೋ ಥರ ಇದ್ದರೆ ಅಲ್ಲಿನ ನೆಲದಲ್ಲಿ ಇಳಿಜಾರು ಯಾವ ಕಡೆ ಇದೆ ಅಂತ ಹೇಳ್ಬೋದು. ಯಾಕಂದರೆ ಕಟ್ಟಡಗಳನ್ನು ವಾಟರ್ ಲೆವೆಲ್ ನೋಡಿ ಕಟ್ಟಿರ್ತಾರೆ. ಅದರಲ್ಲಿ ಕಟ್ಟಡ ಇರಲಿ, ಒಂದು ಮರ ಕೂಡ ಇಲ್ಲ. ಸೊ ವಾಟರ್ ಲೆವೆಲ್ ಚೆಕ್ ಮಾಡೋ ಉಪಕರಣ ತಗೊಂಡು ಹೋಗಿ ನೋಡಿದ್ರೆ ಅಪ್ ನಿಜವಾಗ್ಲೂ ಯಾವ ಕಡೆ ಇದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಇದೊಂದು ಆಪ್ಟಿಕಲ್ ಇಲ್ಯೂಷನ್ ಅಷ್ಟೇ. ಇಲ್ಲಿ ನಿಮ್ಮ ಬ್ರೈನ್ಗೆ ಅಪ್ ಯಾವುದು ಡೌನ್ ಯಾವುದು ಅಂತ ಜಡ್ಜ್ ಮಾಡೋಕ್ಕಾಗಲ್ಲ. ಏನೋ ವಿಜ್ಞಾನಿಗಳು ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ಡೀಟೇಲ್ ಆಗಿ ಇಡೀ ಲ್ಯಾಂಡ್ಸ್ಕೇಪನ್ನು ಸ್ಟಡಿ ಮಾಡಬೇಕಾಯ್ತು. ಆಗ ಈ ಪ್ರದೇಶದಲ್ಲಿ ಯಾವುದೇ ಮ್ಯಾಗ್ನೆಟಿಕ್ ಡಿಸ್ಟರ್ಬೆನ್ಸ್ ಇಲ್ಲ. ಈ ಜಾಗದ ಭೂವೈಜ್ಞಾನಿಕ ಸಂಯೋಜನೆ ಆ ರೀತಿ ಇದೆ ಅಷ್ಟೇ. ಎದುರಿಗಿರೋ ಬೆಟ್ಟಗಳಿಂದಾಗಿ ಮುಂದೆ ಇಳಿಜಾರಿನಲ್ಲಿ ಏರಿಕೆ ಇರುವಂತೆ ಕಣ್ಣಿಗೆ ಕಾಣಿಸುತ್ತೆ ಅಷ್ಟೇ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಕಣ್ಣಿಗೆ ಹಂಗೆ ಕಾಣಿಸೋದಷ್ಟೇ, ಬಟ್ ಅದು ಡೌನ್ ಅಂತ.
ಎಂತ ವಿಚಿತ್ರ ನೋಡಿ. ಇನ್ನು ರಾಜಸ್ಥಾನದ ವಿದ್ಯಾರ್ಥಿಗಳ ತಂಡ ಮ್ಯಾಗ್ನೆಟೋಮೀಟರ್ ಬಳಸಿ ಇಲ್ಲಿ ಪರಿಶೀಲನೆ ಮಾಡಿದೆ. ಈ ವೇಳೆ ಸ್ಥಳದ ಮ್ಯಾಗ್ನಿಟ್ಯೂಡ್ನಲ್ಲಿ ಕೇವಲ ಇಪ್ಪತ್ತೈದರಿಂದ ಅರವತ್ತು ಮೈಕ್ರೋ ಟೆಸ್ಲಾದಷ್ಟು ವೇರಿಯೇಷನ್ ಕಂಡುಬಂದಿದೆ. ಅದರಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ನಲ್ಲಿ ಬಹಳ ಅಂದರೆ ಬಹಳ ಕಮ್ಮಿ ವೇರಿಯೇಷನ್ ಇದೆ. ಆದರೆ ಕಾರನ್ನು ಎಳೆಯುವಷ್ಟೆಲ್ಲ ಇಲ್ಲ ಅಂತ ಹೇಳಿದ್ದಾರೆ. ಎಸ್, ಮ್ಯಾಗ್ನೆಟಿಕ್ ಫೀಲ್ಡ್ನ ಎಸ್ ಐ ಯೂನಿಟ್ ಟೆಸ್ಲಾ. ಭೂಮಿಯ ಮೇಲ್ಮೈನಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ನ ನಾರ್ಮಲ್ ಮ್ಯಾಗ್ನಿಟ್ಯೂಡ್ ಇಪ್ಪತ್ತೈದರಿಂದ ಅರವತ್ತೈದು ಮೈಕ್ರೋ ಟೆಸ್ಲಾದಷ್ಟಿರುತ್ತೆ. ವಿಮಾನಗಳು ಬೆಟ್ಟದ ಮೇಲೆ ಹಾರಲ್ಲ. ಇದನ್ನ ವಿಪರ್ಯಾಸ ಅನ್ಬೇಕೋ ಏನನ್ಬೇಕೋ ಗೊತ್ತಿಲ್ಲ. ಪೈಲಟ್ಗಳು ಈ ಮ್ಯಾಗ್ನೆಟಿಕ್ ಹಿಲ್ ಬಳಿ ಇರೋ ಬೆಟ್ಟಗಳ ಮೇಲೆ ಹಾರಾಟ ನಡೆಸಲ್ಲ. ಒಂದು ವೇಳೆ ಹೋಗಲೇಬೇಕಾದ ಪರಿಸ್ಥಿತಿ ಬಂದ್ರೆ ಬಹಳ ಎತ್ತರದಲ್ಲಿ ವಿಮಾನವನ್ನು ಹಾರಿಸ್ತಾರೆ. ಯಾವುದೇ ಮ್ಯಾಗ್ನೆಟಿಕ್ ಇಂಟರ್ಫೆರೆನ್ಸ್ ಆಗಬಾರ್ದು ಅಂತ ಈ ರೀತಿ ಮಾಡೋದಾಗಿ ಕಾರಣವನ್ನ ಕೊಡ್ತಾರೆ. ಇನ್ನು ಅಲ್ಲಿನ ಸ್ಥಳೀಯರು ಕೂಡ ಅಲ್ಲಿರೋ ಬೆಟ್ಟಗಳ ಬಗ್ಗೆ ಕತೆಗಳನ್ನ ಹೇಳ್ತಾರೆ. ಆ ಬೆಟ್ಟಗಳು ಜನರನ್ನ ನೇರವಾಗಿ ಸ್ವರ್ಗಕ್ಕೆ ಕಳಿಸೋ ದಾರಿ ತೋರಿಸ್ತಾ ಇದ್ವು. ಒಳ್ಳೆ ಜನರನ್ನ ಸ್ವರ್ಗಕ್ಕೆ ಕಳಿಸೋಕೆ ಬೆಟ್ಟಗಳು ತಮ್ಮ ಕಡೆಗೆ ಸೆಳಿತವೆ, ಕೆಟ್ಟವರನ್ನ ರಿಜೆಕ್ಟ್ ಮಾಡ್ತವೆ ಅಂತೆಲ್ಲ ಕತೆಗಳಿವೆ. ಈ ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಗೊತ್ತಿದ್ರೂ ಕೂಡ ಇಲ್ಲಿಗೆ ಟೂರಿಸ್ಟ್ಗಳು ಹೋಗೋದು ನಿಂತಿಲ್ಲ. ಈ ಆಪ್ಟಿಕಲ್ ಎಲ್ಯೂಷನ್ ಫೆನಾಮಿನವನ್ನ ಎಕ್ಸ್ಪೀರಿಯನ್ಸ್ ಮಾಡೋಕೆ ಮುಗಿಬಿದ್ದು ಹೋಗ್ತಾರೆ. ಬೇರೆ ಬೇರೆ ಆಂಗಲ್ ನಲ್ಲಿ ಅಬ್ಸರ್ವ್ ಮಾಡಿ ವಾಹನ ಹೋಗ್ತಿರೋದು ಇಳಿಜಾರಿನ ಕಡೆಗೆ ಅಂತ ಮೆದುಳಿಗೆ ಕನ್ವಿನ್ಸ್ ಮಾಡೋಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಎಷ್ಟೇ ಸಲ ನೋಡಿದ್ರು ಕೂಡ ವಾಹನ ಅಪ್ಪಿರೋ ಕಡೆಗೆ ಹೋಗ್ತಿದೆ ಅಂತಾನೆ ಅನ್ಸುತ್ತೆ ಅಲ್ಲಿ. ಯಾಕಂದ್ರೆ ಸುತ್ತಲ ಲ್ಯಾಂಡ್ಸ್ಕೇಪ್ ಹಾಗೆ ಅನ್ನಿಸುವಂತೆ ಮಾಡುತ್ತೆ. ಕೆಲವರು ಮಾತ್ರ ಇದು ಆಪ್ಟಿಕಲ್ ಇಲ್ಯೂಷನ್ ಅಲ್ಲ, ಏನು ಅಲ್ಲ, ಇಲ್ಲಿ ಮ್ಯಾಗ್ನೆಟಿಕ್ ಪುಲ್ ಇರೋದು ನಿಜ, ಲ್ಯಾಂಡ್ಸ್ಕೇಪ್ ಆ ರೀತಿ ಅಷ್ಟೇ ಅಂತ ಎಕ್ಸ್ಪ್ಲನೇಷನ್ ಕೊಟ್ಟಿರೋದು ಕನ್ವಿನ್ಸಿಂಗ್ ಆಗಿಲ್ಲ ಅನ್ನೋ ವಾದವನ್ನು ಮಾಡ್ತಾರೆ. ಅದೇನೇ ಇದ್ರೂ ಕೂಡ ನೀವು ಲೇ ಕಡೆ ಹೋದ್ರೆ ಈ ಸ್ಥಳಕ್ಕೆ ಭೇಟಿ ಕೊಡೋದನ್ನ ಮಿಸ್ ಮಾಡಬೇಡಿ. ಜಗತ್ತಲ್ಲಿವೆ ಇಂತಹ ಹಲವು ವಿಸ್ಮಯಗಳು. ಸ್ನೇಹಿತರೆ, ಈ ರೀತಿ ಆಪ್ಟಿಕಲ್ ಇಲ್ಯೂಷನ್ ಇರೋದು ಇದೊಂದೇ ಜಾಗದಲ್ಲ. ಲಡಾಖ್ ರೋಡ್ ನಲ್ಲಿ ಅಪ್ ಕೂಡ ಇಲ್ಲ, ಡೌನ್ ಕೂಡ ಇಲ್ಲ ಅಂತ ಹೇಗಾದ್ರೂ ಕನ್ವಿನ್ಸ್ ಆಗಬಹುದು. ಆದ್ರೆ ಕೆನಡಾದ ನ್ಯೂ ಬರ್ನ್ಶ್ವಿಕ್ ನಲ್ಲಿರೋ ಮ್ಯಾಗ್ನೆಟಿಕ್ ಹಿಲ್ ಅಲ್ಲಿರೋ ರೋಡ್ ನಲ್ಲಿ ಕ್ಲಿಯರ್ ಆಗಿ ಸ್ಲೋಪ್ ಇರೋದು ಕಾಣುತ್ತೆ. ಆದ್ರೆ ಈ ರೋಡ್ ನಲ್ಲೂ ವಾಹನಗಳು ಗುಡ್ಡ ಹತ್ತುತ್ತವೆ. ಆದ್ರೆ ಇದನ್ನು ಆಪ್ಟಿಕಲ್ ಇಲ್ಯೂಷನ್ ಅಂತಲೇ ನಂಬಲಾಗಿದೆ. ಇನ್ನು ಅಮೆರಿಕದ ಫ್ಲೋರಿಡಾದಲ್ಲಿ ಸ್ಪೋಕ್ ಹಿಲ್ ಅನ್ನೋ ಬೆಟ್ಟದಲ್ಲಿ ಇಂತಹದ್ದೇ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೌತ್ ಕೊರಿಯಾದ ಜೆಜು Mystery Road, ಆಸ್ಟ್ರೇಲಿಯಾದ ಮ್ಯಾಗ್ನೆಟಿಕ್ ಹಿಲ್, ಅರ್ಮೇನಿಯಾದ ಆರ್ಗ್ಯಾಟ್ಸ್ ನಲ್ಲೂ ಕೂಡ ಇದೇ ಇಲ್ಯೂಷನ್ ಉಂಟಾಗುತ್ತೆ. ಟರ್ಕಿಯ ಮೌಂಟ್ ಆರಾಗ್ಯಾಟ್ಸ್ ನಲ್ಲಿ ನದಿಯೇ ಬೆಟ್ಟ ಹತ್ತೋ ರೀತಿ ಕಾಣಿಸುತ್ತೆ. ಕೆನಡಾದ ಹಡ್ಸನ್ ಬೇ ಪ್ರದೇಶದಲ್ಲಿ ಗುರುತ್ವ ಪ್ರಪಂಚದ ಇತರ ಭಾಗಗಳಿಗಿಂತ ಸ್ವಲ್ಪ ಕಮ್ಮಿ ಇದೆ. ಸುಮಾರು ಮೈನಸ್ ಪಾಯಿಂಟ್ ಜೀರೋ ಜೀರೋ ಫೈವ್ ನಷ್ಟು ಕಮ್ಮಿ ಇದೆ. ಇದನ್ನ ಗ್ರಾವಿಟೇಷನಲ್ ಅನಾಮಲಿ ಅಂತ ಕರೆಯಲಾಗುತ್ತೆ. Magical Hoover Dam. ಸ್ನೇಹಿತರೆ, ಅಮೆರಿಕದ ಕೊಲರಾಡೋ ನದಿಗೆ ಅಡ್ಡಲಾಗಿ ನೆವಾಡಾ ಹಾಗೂ ಆರಿಜೋನಾ ರಾಜ್ಯಗಳ ಬಾರ್ಡರ್ ನಲ್ಲಿ ಬ್ಲ್ಯಾಕ್ ಕ್ಯಾನ್ಯನ್ ನಲ್ಲಿ Hoover Dam ಕಟ್ಟಲಾಗಿದೆ. ಧೂಮ್ ತ್ರೀ ಸಿನಿಮಾದಲ್ಲಿ ಈ ಡ್ಯಾಮ್ ನೀವು ನೋಡಿರ್ಬೋದು. ಬೆಟ್ಟಗಳ ಮಧ್ಯೆ ಸಣ್ಣ ಕಣಿವೆಯಲ್ಲಿ ಹರ್ಕೊಂಡು ಹೋಗೋ ನದಿಗೆ ಕಟ್ಟಿರೋ ಈ ಡ್ಯಾಮ್ ನಲ್ಲಿ ಒಂದು ಫೆನಾಮೆನ ನಡೆಯುತ್ತೆ. ಈ ಡ್ಯಾಮ್ ಮೇಲೆ ನಿಂತ್ಕೊಂಡು ನೀರು ಸುರಿಯೋಕೆ ಅಂತಾನೆ ಜನ ಹೋಗ್ತಾರೆ. ಆದ್ರೆ ಅಲ್ಲಿಂದ ಸುರಿಯೋ ನೀರು ಮಾತ್ರ ನೆಲ ಮುಟ್ಟೋದಿಲ್ಲ. ಕಣಿವೆಯಿಂದ ಡ್ಯಾಮ್ ಕಡೆಗೆ ಬರೋ ಗಾಳಿ ವಾಪಸ್ ನೀರನ್ನ ಚೆಲ್ಲಿದವರ ಮುಖಕ್ಕೆ ಎರಚತ್ತೆ. ವರ್ಷಕ್ಕೆ ಕೋಟ್ಯಂತರ ಜನ ಈ ಡ್ಯಾಮ್ಗೆ ಭೇಟಿ ಕೊಡ್ತಾರೆ. ಈ ರೀತಿ ಗಾಳಿ ಮೇಲೇಳೋಕೆ ಕಾರಣ ಈ ಡ್ಯಾಮ್ನ ಆರ್ಕಿಟೆಕ್ಚರ್ ಕೂಡ ಹೌದು. ಇಡೀ ನ್ಯೂಯಾರ್ಕ್ ರಾಜ್ಯದಷ್ಟು ವಿಶಾಲ ಹಿನ್ನೀರು ಹೊಂದಿರೋ ಈ ಡ್ಯಾಮ್ ಅನ್ನ ಉಡಾಯಿಸೋಕೆ ಹಿಟ್ಲರ್ ಪ್ಲಾನ್ ಮಾಡಿದ್ದ ಅಂತ ಹೇಳಲಾಗುತ್ತೆ. ಇದೇ ರೀತಿಯ ಜಲಪಾತ ಒಂದು ಭಾರತದಲ್ಲೇ ಇದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳ ಮಧ್ಯೆ ಇರೋ ನಾನೆಘಾಟ್ ಜಲಪಾತದಲ್ಲಿ ಬೆಟ್ಟದಿಂದ ಕೆಳಗೆ ಬೀಳೋ ನೀರನ್ನ ಗಾಳಿ ವಾಪಸ್ ಎರಚತ್ತೆ. ಇದನ್ನ ರಿವರ್ಸ್ ವಾಟರ್ ಫಾಲ್ ಅಂತಲೇ ಕರೆಯಲಾಗುತ್ತೆ. ಗಾಳಿ ಈ ರೀತಿ ಕಣಿವೆಗಳಲ್ಲಿ, ಬೆಟ್ಟಗಳಲ್ಲಿ ಮೇಲೆ ಬರೋದನ್ನ ಮ್ಯಾಗ್ನಸ್ ಎಫೆಕ್ಟ್ ಅಂತ ಕರೆಯಲಾಗುತ್ತೆ. ಕ್ರಿಕೆಟ್, ಫುಟ್ಬಾಲ್ ನಲ್ಲೂ ಕೂಡ ಈ ಮ್ಯಾಗ್ನಸ್ ಎಫೆಕ್ಟ್ ನೋಡಬಹುದು. ಕ್ರಿಕೆಟ್ ನಲ್ಲಿ ಫಾಸ್ಟ್ ಬೌಲರ್ಗಳು ಬಾಲ್ ಎಸೆಯುವಾಗ ಸ್ವಲ್ಪ ಬ್ಯಾಕ್ವರ್ಡ್ ಸ್ಪಿನ್ ಕೊಟ್ರೆ ಬಾಲ್ ಜಾಸ್ತಿ ದೂರ ತಲುಪತ್ತೆ. ಯಾರ್ಕರ್ ಎಸೆಯುವಾಗ ಬೌಲರ್ಗಳು ಬಾಲ್ಗೆ ಬ್ಯಾಕ್ವರ್ಡ್ ಸ್ಪಿನ್ ಕೊಡ್ತಾರೆ. ಅದೇ ಶಾರ್ಟ್ ಬಾಲ್ಗಳನ್ನ ಎಸೆಯುವಾಗ ಅದನ್ನ ನೆಲಕ್ಕೆ ಕುಕ್ಕಬೇಕು ಅಂತೇನಿಲ್ಲ, ಅದಕ್ಕೆ ಫಾರ್ವರ್ಡ್ ಸ್ಪಿನ್ ಕೊಟ್ರೆ ಸಾಕು. ಬಾಲ್ನ ಮೇಲೆ ಹಾಗೂ ಕೆಳಗಿನ ಗಾಳಿಯ ವೇಗದ ಆಧಾರದ ಮೇಲೆ ಅದು ಟ್ರಾವೆಲ್ ಮಾಡುತ್ತೆ. ಬ್ಯಾಕ್ವರ್ಡ್ ಸ್ಪಿನ್ ಮಾಡಿ ಬಾಲ್ ಎಸೆದಾಗ ಬಾಲ್ನ ಮೇಲೆ ಗಾಳಿ ವೇಗವಾಗಿ ಮೂವ್ ಆಗುತ್ತೆ. ಹಾಗಾಗಿ ಬಾಲ್ ಹೆಚ್ಚು ಹೊತ್ತು ಗಾಳಿಯಲ್ಲಿ ತೇಲಿ ಬ್ಯಾಟರ್ನ ಕಾಲಿನವರೆಗೆ ತಲುಪಿ ನುಗ್ಗುಬಿಡುತ್ತೆ. Hoover Dam ನಲ್ಲಿ ನೀರನ್ನ ಸುರಿಯೋ ಬದಲು ಬ್ಯಾಕ್ವರ್ಡ್ ಸ್ಪಿನ್ ಕೊಟ್ಟು ಒಂದು ಬಾಸ್ಕೆಟ್ ಬಾಲ್ ಎಸೆದರೆ ಅದು ಕೂಡ ನೆಟ್ಟಗೆ ಕೆಳಗೆ ಬೀಳೋದಿಲ್ಲ, ಡ್ಯಾಮ್ ನಿಂದ ಹತ್ತಾರು ಮೀಟರ್ ದೂರ ಹೋಗುತ್ತೆ. ಈ ರೀತಿ ಜಗತ್ತಿನಾದ್ಯಂತ ಹತ್ತು ಹಲವಾರು ವಿಸ್ಮಯಕಾರಿ ಸಂಗತಿಗಳಿವೆ. ಕೆಲವೊಂದಷ್ಟಕ್ಕೆ ಮನುಷ್ಯ ಸಂಶೋಧನೆಗಳನ್ನ ಮಾಡಿ ಸೈಂಟಿಫಿಕ್ ಕಾರಣಗಳನ್ನ ಹುಡುಕೋಕೆ ಪ್ರಯತ್ನ ಪಟ್ಟು ಯಶಸ್ವಿಯಾಗಿದ್ದಾರೆ ಮನುಷ್ಯರು. ಇನ್ನು ಕೆಲ ಕಡೆ ಪ್ರಯತ್ನ ನಡೀತಾ ಇದೆ, ಕೆಲವು ಇನ್ನೂ ಕೂಡ ತರ್ಕಕ್ಕೆ ನಿಲುಕಿಲ್ಲ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.